ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ ಸರ್.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಟಾಟಾ ಇಂಡಿಕಾ ಗಾಡಿ ಕಳ್ಸಿಕೊಡಿದ್ರೆ, ಕಾರ್ ಗಾಡಿ ಸೇಲ್ಗಿದೆ ಅಂತ.
ಹೌದು.
ಏನೈತ್ರಿ ಸರ್ ಮಾಡಲು?
ಸರ್, ಎರಡು ಸಾವಿರದ ಹದಿನಾಲ್ಕು.
ಹದಿನಾಲ್ಕು ಮಾಡಲ್ಲ?
ಹೌದು.
ಓಕೆ ಸರ್, ಇದು ಟಾಟಾ ಇಂಡಿಕಾ ಐತ್ರಿ, ಇಂಡಿಗೋ ಐತ್ರಿ?
ಟಾಟಾ ಇಂಡಿಕಾ V two L X.
ಹೌದಾ? ಓಕೆ, ಹದಿನಾಲ್ಕು ಮಾಡಲ್ಲ?
ಹೌದು.
ಓಕೆ, ಓನರ್ ಎಷ್ಟಿದ್ದಾರೆ ಸರ್ ತಾವು ಗಾಡಿಗೆ?
Sir, second owner.
Okay, ಗಾಡಿ ತೊಗೊಳೋರು ತರ್ಡ್ ಆಗ್ತಾರೆ.
ಹೌದು.
ರನ್ನಿಂಗ್ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ಸರ್, ನಾಲ್ಕು ಲಕ್ಷ ಓಡಿದೆ.
ನಾಲ್ಕು ಲಕ್ಷ?
ಹೌದು.
ಓಕೆ, ಇದೇನು ಜೆನ್ಯೂನ್ ರನ್ನಿಂಗ್ ಇದೆ ಸರ್?
ಹಾಂ, ಜೆನ್ಯೂನ್ ರನ್ನಿಂಗ್ ಇದೆ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇದೆ? ಫ್ರಂಟು, ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ಸರ್, ಒಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಪರ್ಸೆಂಟ್ ಇದೆ sir.
Okay, engine condition, body condition ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ ಸರ್?
ಸರ್, ಎಲ್ಲ ಚೆನ್ನಾಗಿದೆ.
ಓಕೆ, ಇಂಜನಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ನಾಲ್ಕು ಲಕ್ಷ ಹೊಡೈತಲ್ಲ ರೀ, ಕರೆಕ್ಟಾಗಿ ಐತ್ರಾ?
ಹಾಂ, ಇಂಜಿನ್ ರೆಡಿ ಮಾಡಿಸಿದ್ದೀವಿ ಸರ್. ಇಂಜಿನ್ ಒಂದ್ಸಲ ನೀಟಾಗಿ ರೆಡಿ ಆಗಿದೆ.
ಓಕೆ, ಎಲ್ಲ ಕೆಲಸ ಮಾಡಿಸಿದ್ರಿ ಇಂಜಿನ್ದು?
ಹ್ಞೂ ಸರ್, ಇಂಜಿನ್ ನೀಟಾಗಿ ರೆಡಿ ಮಾಡಿಸಿದ್ದೀವಿ.
ಹಾಂ.
ಆಮೇಲೆ ಚೆನ್ನಾಗಿ ಫಿಟ್ ಆಗಿದೆ. ನಿನ್ನೆ ಆಯಿಲ್ ಚೇಂಜ್ ಮಾಡಿಸಿದ್ದೀವಿ. ಇಲ್ಲ, ತೊಗೊಂಡಿರೋ ಆಯಿಲು ಚೇಂಜ್ ಮಾಡ್ಸೋಂಗಿಲ್ಲ, ಗಾಡಿ ನೀಟು ರೆಡಿ ಇದೆ.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು, ಈ ಥರ ಏನಾರ ಪ್ರಾಬ್ಲಮ್ ಇದೆಯಾ ಸರ್ ಇತ್ಯಾದಿ?
ಸರ್, ಸಿಗ್ನಲ್ ಜಂಪಿಂಗ್ ಇದೆ.
ಓಕೆ.
ಅದನ್ನ ಅವರೇ ಕ್ಲಿಯರ್ ಮಾಡ್ಕೋಬೇಕು. ಇಲ್ಲ, ಕ್ಲಿಯರ್ ಮಾಡಿಕೊಡ್ತೀವಿ, ರೇಟು ಇದಾಗುತ್ತೆ, ಜಾಸ್ತಿ ಆಗುತ್ತೆ.
ಓಕೆ ಸರ್, ಅದು ನೀವು ಕ್ಲಿಯರ್ ಮಾಡೇ ಕೊಡ್ಬೇಕು ಸರ್.
ಓಕೆ ಸರ್.
ಹೌದಲ್ಲ?
ಹಾಂ ಸರ್, ಓಕೆ.
ಓಕೆ, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ಸರ್ ಗಾಡಿ?
ಸರ್, ಇಪ್ಪತ್ತು ಬರ್ತದೆ.
ಇಪ್ಪತ್ತರ ತನಕ ಬರ್ತೈತೆ ರೀ?
ಹೌದು.
ಓಕೆ, ಇಂಟೀರಿಯರ್ ಎಲ್ಲ?
ಸರ್, ನಾರ್ಮಲ್ ಸಿಸ್ಟಮ್ಸು.
ಹಾಂ.
ಆಮೇಲೆ ವಿಂಡೋಸು ಎಲ್ಲ ಇದೆ ಸರ್.
ಓಕೆ, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಐತ್ರಿ?
ಹಾಂ, ಚೆನ್ನಾಗಿದೆ ಸರ್. ಹೊಸ ಸೀಟ್ ಕವರ್ ಹಾಕ್ಸಿದ್ದೀನಿ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಐತೆ ಸರ್, ಎಫ್ ಸಿ, ಇನ್ಸೂರೆನ್ಸ್ ಎರಡು ಕೂಡ?
ಸರ್, ನೆಕ್ಸ್ಟ್ ತಿಂಗ್ಳು ತನಕ ಇದೆ ಸರ್.
ನೆಕ್ಸ್ಟ್ ತಿಂಗಳ ತನಕ ಐತ್ರಿ?
ಹೌದು.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಿ ಸರ್ ಗಾಡಿಗೆ ರೇಟು?
ಸರ್, ತೊಂಬತ್ತು ಸಾವಿರ ಮಾಡ್ತಾಯಿದ್ದೀನಿ ಸರ್.
ತೊಂಬತ್ತು ಸಾವಿರ?
ಹೌದು.
ಓಕೆ, ಹೆಚ್ಚು ಕಡಿಮೆ ಮಾಡಿ ಏನು ಕೊಡ್ತೀರಾ ನಮ್ಮ ಕಡೆಯಿಂದ ಬಂದರೆ ಸರ್ ನೆಗೆಶ್ವೆಲು?
ಒಂದು ಎಂಬತ್ತು ಸಾವಿರ ಕೊಡ್ತೀನಿ ಸರ್.
ಎಂಬತ್ತು ಸಾವಿರಕ್ಕೆ ಮಾಡಿಕೊಡ್ತೀರಾ?
ಹೌದು.
ಇವಾಗ ಎಂಬತ್ತು ಸಾವಿರ, ಇವಾಗ ಎಫ್ ಸಿ ಇನ್ಸೂರೆನ್ಸು ಇನ್ನು ನೆಕ್ಸ್ಟ್ ಮಂತ್ ತನಕ ಐತೆ ಅಂದ್ರಲ್ಲ, ಒಂದೇ ಒಂದು ತಿಂಗ್ಳು ತನಕ ರನ್ನಿಂಗ್ ಐತ್ರಿ ಇನ್ಸೂರೆನ್ಸು, ಎಫ್ ಸಿ ಎರಡು ಕೂಡ?
ಹೌದು ಸರ್, ಹೌದು. ಎಫ್ ಸಿ ಇನ್ಸೂರೆನ್ಸ್ ಎರಡು ರನ್ನಿಂಗ್ ಇದೆ ಒಂದು ತಿಂಗ್ಳ ತನಕ.
ಓಕೆ.
ಅದು ಹೆಂಗಿದೆ ಹಂಗೆ ಕೊಡ್ತೀವಿ. ಸಿ ಸಿ ಹೆಂಗಿದೆ ಹಂಗೆ ಕೊಡ್ತೀವಿ, ಅವರೇ ಮಾಡಿಸ್ಕೋಬೇಕೆಲ್ಲ.
ಏನು ಅವರೇ ಮಾಡಿಸ್ಬೇಕು ಸರ್?
ಇವಾಗ ಇನ್ಸೂರೆನ್ಸ್ ಎಫ್ ಸಿನ ಒಂದು ತಿಂಗ್ಳು ಐತಲ್ವ ಸರ್?
ಹಾಂ ಹಾಂ ಇವಾಗ ಒಟ್ಟಿನಲ್ಲಿ ಎಫ್ ಸಿ ಇನ್ಸೂರೆನ್ಸ್ ಅವರೇ ಮಾಡಿಸ್ಕೋಬೇಕಾ?
ಹೌದು ಸರ್, ಅವರೇ ಮಾಡಿಸ್ಕೋಬೇಕು.
ಓಕೆ ಸರ್, ಇವಾಗ ಅದೇನು ಇದು ಸಿಗ್ನಲ್ ಜಂಪ್ ಇದೆ ಅಂದ್ರೆ ಅದೆಲ್ಲ ಕ್ಲಿಯರ್ ಮಾಡಿಕೊಡ್ತೀರಾ?
ಹೌದು, ಕ್ಲಿಯರ್ ಮಾಡಿಕೊಡ್ತೀವಿ.
ಓಕೆ, ಎಂಬತ್ತು ಸಾವಿರ ಫೈನಲ್ ರೇಟ್ ಮಾಡಿಕೊಡ್ತೀರಾ?
ಹೌದು ಸರ್, ಎಂಬತ್ತು ಸಾವಿರ final. Signal clear, signal jumping clear ಮಾಡ್ಕೊಂಡು ಕೊಡ್ತೀವಿ.
ಓಕೆ ಸರ್, ಎಂಬತ್ತು ಫೈನಲ್ ರೇಟ್ ಏನು ಸರ್? ಇನ್ನು ಬಂದರೆ ಇನ್ನೊಂದು ನಾಲ್ಕೈದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡುವಂಥದ್ದು?
ಇಲ್ಲ ಸರ್, ಅಷ್ಟು ತಿಂಗ್ಳಿಗೆ ಯಾರು ಕೊಡ್ತಾರೆ ಸರ್? ಒಂದೇ ತಿಂಗ್ಳು ದುಡ್ಕೊಬೋದು ಸರ್. ಡೈಲಿ ಎರಡು ಸಾವಿರ ದುಡಿತಾವ್ರು ಇಲ್ಲಿ, ಎರಡು ಸಾವಿರ ದುಡಿಬೋದು.
ಓಕೆ, ಎಂಬತ್ತು ಸಾವಿರ ಫೈನಲ್ಲಾ?
ಹಾಂ, ಎಂಬತ್ತು ಸಾವಿರ ಫೈನಲ್ ಟು ಫೈನಲ್.
ಯಾಕಂದರೆ ಇವಾಗ ಎಫ್ ಸಿ ಇನ್ಸೂರೆನ್ಸ್ ಬೇರೆ ಅವ್ರ ಕಟ್ಕೋಬೇಕಲ್ಲ, ಅದಕ್ಕೋಸ್ಕರ ಕೇಳಿದೆ ನಿಮಗೆ. Okay.
Engine oil oil change service ಎಲ್ಲ ಮಾಡ್ಸಿದ್ದೀವಿ ಸರ್ ನಾವು ಆಲ್ರೆಡಿ ಇವಾಗ.
ಓಕೆ, ಇವಾಗ ಇವಾಗ ಗಾಡಿ ತೊಗೊಂಡ್ರೆ ಏನು ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಬೋದಲ್ಲ ಅವರು?
ಡಾಕ್ಯುಮೆಂಟ್ಸ್ ಮಾಡಿ. ಏನು ಆರಾಮಾಗಿ ಓಡಿಸ್ಕೊಬೋದು ಸರ್, ಏನು ಮಾಡಿಸ್ಕೊಳಂಗಿಲ್ಲ. ಆಯಿಲ್ ಚೇಂಜ್, ಆಯಿಲ್ ಸರ್ವಿಸ್ ನಾವೇ ಮಾಡಿಸ್ಬಿಟ್ಟಿದ್ದೀವಿ ಆಲ್ರೆಡಿ.
ಹ್ಞೂ ಹ್ಞೂ ಓಕೆ
ಏನು ಮಾಡಿಸ್ಕೊಳಂಗಿಲ್ಲ, ಓಡಿಸ್ಕೊಬೋದು ಅಷ್ಟೇ ಅವರು.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನು?
ಸರ್, ಬ್ಯಾಂಗ್ಳೂರು ನಾಗರಬಾವಿ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದ್ದೀರಾ ಸರ್?
ಹಾಂ ಸರ್, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ತೊಗೊಂಡವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ.
ಸರಿ sir, thank you.
Thank you sir.